ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋದು ನಿಂಬೆಹಣ್ಣಿನ ಸಾರು. ನಿಂಬೆಹಣ್ಣಿನ ಸಾರಿಗೆ ಇದು ತೊಗ್ ಒಂದು ಚಿಕ್ಕ ಲೋಟದಷ್ಟು ತೊಗರಿಬೇಳೆ, ಆಮೇಲೆ ಹೆಸರುಬೇಳೆ ಹೆಸರುಬೇಳೆ ಇದು ಜೀರಿಗೆ ಮತ್ತು ಮೆಣಸು, ಇಲ್ಲೇ ಹಸಿಮೆಣಸಿನ್ಕಾಯಿ. ಇವಾಗ ನಾನು ಇದು ತೊ ಹೆಸರುಬೇಳೆ, ಇವಾಗ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡೂ ಮಿಕ್ಸ್ ಮಾಡಿ ತೊಳಿತೇನೆ. ಒಂದು ಇದಕ್ಕೆ ಒಂದು ಮೂರು ಲೋಟ, ಅಂದರೆ ನಾನು ಇಷ್ಟು ತಮಗೆ ತೊಗೊಂಡೇನಿ, ಅದು ಮೂರು ಲೋಟದಿದೆ. ತಮಗೆ ನೀರು ಮತ್ತು ಹಸಿಮೆಣ್ಸಿನ್ಕಾಯಿ. ಕೆಲವೊಬ್ಬರು ಬೇಳೆ ಎಲ್ಲ ಬೇಯಿಸಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಕುದಿಸ್ತಾರೆ. ನಾನು ಇವಾಗ ಅದಕ್ಕೆ ಬೇಯೋ ಬೇಕಾದ್ರೆ ಹಾಕ್ತಾಯಿದ್ದೇನೆ. ಇದಕ್ಕೆ ಅರಿಶಿನ, ಆಮೇಲೆ ಇಷ್ಟು ಒಂದು ಸ್ಪೂನಷ್ಟು ಎಣ್ಣೆ. ಇದಕ್ಕೆ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ಮೂರು ಅಥವಾ ನಾಲ್ಕು ವಿಸಲ್ ಆದರೆ ಚೆನ್ನಾಗೆ ಸಾಫ್ಟ್ ಆಗಬೇಕು ಬೇಳೆ, ಆ ಥರ ಬೇ ಬೇಯಿಸ್ಕೋಬೇಕು. ಆಮೇಲೆ ಜೀರಿಗೆ, ಮೆಣಸು, ಇದನ್ನು ಮಾಮೂಲು ಇದು ಇದೇನು ಫ್ರೈ ಮಾಡೋದಿಲ್ಲ, ಹಾಗೆ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅದನ್ನ ನಾವೇನು ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಅದು ಸಹಿತಕ್ಕೆ ಇದರಲ್ಲೇ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಆವಾಗ ಹುಳಿ ಖಾರ ಆ ಥರ ಚೆನ್ನಾಗಾಗುತ್ತೆ. ನಾನೇನು ಜೀರಿ ಜೀರಿಗೆ ಒಂದು ಸ್ಪೂನು, ಮೆಣಸು ಒಂದು ನಾ ನಾಲ್ಕೈದು ಕಾಳು ತೊಗೊಂಡಿದ್ದೆಲ್ಲ ಅದನ್ನು ಮಿಕ್ಸಿ ಮಾಡ್ಕೊಂಡೇನಿ. ಈ ಥರ ಸ್ವಲ್ಪ ತರಿ ತರಿಯಾಗೆ ಮಿಕ್ ಬಾಯಲ್ಲೇ ಬರೋಗತೆ ಇರಬೇಕು. ಆ ಥರ ಮೆಣಸು ಜೀರಿಗೆ ಮಾಡ್ಕೋಬೇಕು ಮಿಕ್ಸಿನ.
ರುಚಿಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಈ ಈ ಥರ ಇದನ್ನಿರಬೇಕು, ಸ್ವಲ್ಪ ಕುದಿಬೇಕು. ಇದಕ್ಕೆ ನೀವು ಪುಡಿ ಉಪ್ಪಾದರೂ ಹಾಕ್ಕೋಬೋದು. ನಾವು ಸಾಧಾರಣವಾಗಿ ನಾವು ಕಲ್ಲುಪ್ಪೇ ಬಳಸೋದು. ಸಾರು ಹುಳಿ ಏನಾದರೂ ಮಾಡಿದರೆ ಕಲ್ಲುಪ್ಪು ಬಳಸ್ತೀವಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಇದು ಕುದ್ದ ನಂತರ ಒಗ್ಗರಣೆ ಹಾಕಬೇಕು. ಈ ಈ ಥರ ಚೆನ್ನಾಗೆ ಕುದಿಬೇಕು. ಸ್ವಲ್ಪ ಈ ಥಿಕ್ನೆಸ್ ಬರಬೇಕು ಅಷ್ಟೆ. ನೀವು ನೀವು ಬರೀ ತೊಗರಿ ಬೇಳೆದಾದರೂ ಮಾಡ್ಕೋಬೋದು, ನೀವು ಹೆಸರುಬೇಳೆ ಮಿಕ್ಸ್ ಮಾಡಬಾರ್ದು ಅಂತಂದರೆ. ಇಲ್ಲಾಂದರೆ ಹೆಸರುಬೇಳೆದು ಮಾಡ್ಕೋಬೋದು. ನಾ ಮಿಕ್ಸ್ ಮಾಡಿ ಮಾಡೇನಿ. ಇಷ್ಟು ಕುದ್ದಿದೆ. ಇದು ಒಂದು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ತೊಗೊಂಡೇನಿ ಎಣ್ಣೆ ಒಗ್ಗರಣೆಗೆ. ಒಂದು ಸ್ವಲ್ಪ ಸಾಸಿವೆ, ಇಂಗು, ಒಂದು ಸ್ವಲ್ಪ ಜೀರಿಗೆ ಅಷ್ಟೆ. ಜೀರಿಗೆ ಆಲ್ರೆಡಿ ನಾನು ಜೀರಿಗೆ ಮೆಣಸು ಹಾಕೇನಿ. ಕೆಲವೊಬ್ಬರು ಇದಕ್ಕೆ ಬೆಳ್ಳುಳ್ಳಿನೂ ಜಜ್ಜಿಬಿಟ್ಟು ಹಾಕ್ಕೋತಾರೆ ನಿಂಬೆಹಣ್ಣಿನ ಸಾರಿಗೆ. ನಾ ಹಾಕಿಲ್ಲ, ನಿಮಗೆ ಬೇಕಂದ್ರೆ ಹಾಕ್ಕೋಬೋದು, ಆಪ್ಷನಲ್ ಅದು. ಹಾಕಿದರೆ ರುಚಿ ಚೆನ್ನಾಗೇ ಇರುತ್ತೆ, ನಾನು ಹಾಕಿಲ್ಲ. ಹ್ಞೂ ಇವಾಗ ಕರಿಬೇವನ್ನು ಹಾಕೇನಿ ಒಗ್ಗರಣೆಗೆ.
ಈ ಥರ ಥಿಕ್ನೆಸ್ ಬರುತ್ತೆ ನೋಡಿ. ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೋಬೇಕು. ತುಂಬ ತಣ್ಣಗಲ್ಲ, ಇವಾಗ ಹಿಂಡ್ಕೋಬೋದು. ಫುಲ್ ಫುಲ್ ಒಂದು ನಿಂಬೆಹಣ್ಣು ಹಿಂಡ್ಕೋಬೇಕು. ನಿಮಗೆ ತುಂಬ ಸ್ವಲ್ಪ ಹುಳಿ ಆ ಥರ ಬೇಕು ಅಂದರೆ ಇನ್ನೊಂದು ಅರ್ಧ ಹಿಂಡ್ಕೋಬೋದು. ನಾವು ಒಂದೇ ನಿಂಬೆಹಣ್ಣು ಹಿಂಡ್ಕೋತಾ ಇರೋದು. ಈ ಥರ ನೋಡಿ. ಇದೇ ನಿಂಬೆಹಣ್ಣು ಹಿಂಡಿದ್ದೀನಿ. ಈ ಥರ ಮಾಡ್ಕೊರಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅನ್ನಕ್ಕೆ. ಬೆಲ್ ಐಕನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪರಿಚಯಸ್ಥವ್ರಿಗೂ ಶೇರ್ ಮಾಡಿ. Thank you.